ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
Hello.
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 Sir, Jeeto ಒಂದು ಗಾಡಿ ಕಳಿಸ್ಕೊಟ್ಟಿದ್ರು.
ಹೌದು ಸರ್.
ಎಷ್ಟು ಗಾಡಿ?
ಅದು ಎರಡು ಸಾವಿರದ ಹದಿನೆಂಟು ಮಾಡಲು.
ಹದಿನೆಂಟಾ?
ಹೌದು.
Owner?
Owner second owner.
Documents running ಇದೆ ಗಾಡಿ?
Documents F C running ಇದೆ, ಇನ್ಶೂರೆನ್ಸ್ ಲ್ಯಾಪ್ಸ್ ಇದೆ.
ಅದೇನು ಮಾಡಿಸ್ಕೊಡ್ತೀರಾ, ಹಂಗೆ ಕೊಡ್ತೀರಾ?
ಇಲ್ಲ, ಹಂಗೆ ಕೊಡ್ತೀವಿ. ಲೋನ್ ಇದೆ, ಒಂದು ಎಂಬತ್ತು ಲೋನ್ ಇದೆ.
ಹ್ಞೂ ಹ್ಞೂ
ಲೋನ್ ಕಂಟಿನ್ಯೂ ಆದರೆ ಕೊಡ್ತೀವಿ, ಲೋನ್ ಕ್ಲೋಸಿಂಗ್ ಬೇಕಾದರೆ ಮಾಡಿಕೊಡ್ತೀವಿ.
ಹ್ಞೂ ಇ ಎಮ್ I ಎಷ್ಟು ಬರ್ತದೆ ತಿಂಗಳಿಗೆ?
ಅದು ಹತ್ತು ಸಾವಿರದ ಐವತ್ತು ರೂಪಾಯಿ ಬರುತ್ತೆ.
ಹತ್ತು ಸಾವಿರದ ಐವತ್ತು.
ಹೌದು.
ಇದು ಎಷ್ಟು ಕಂತ ಇದೆ ಅದು?
ಇನ್ನೂ ಒಂದು ಹದಿನೇಳು ಹದಿನೆಂಟು ಇದೆ ಸರ್.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಅರವತ್ತು ಎಪ್ಪತ್ತು ಸಾವಿರ ಆಗಿದೆ.
Tyre condition?
ಒಂದು ಐವತ್ತು ಪರ್ಸೆಂಟ್ ಇದೆ ನಾಲ್ಕು ಸಹ.
ಹಿಂದೆ ತೊಟ್ಟಿ ಎಲ್ಲ ಚೆನ್ನಾಗಿದೆಯಾ?
ಹಾಂ, ಚೆನ್ನಾಗಿದೆ. ಇಂಜನ್ ತೊಟ್ಟಿ ಎಲ್ಲ ಚೆನ್ನಾಗಿದೆ.
ಎಷ್ಟು ಕೊಡುತ್ತೆ ಮೈಲೇಜ್ ಗಾಡಿ?
ಕೊಡತ್ತೆ ಒಂದು ಇಪ್ಪತ್ತೇಳು ಇಪ್ಪತ್ತೆಂಟುವರೆಗೂ.
ಇಪ್ಪತ್ತೇಳು ಇಪ್ಪತ್ತೆಂಟು.
ಹೌದು.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ಲ ಗಾಡಿಗೆ?
ಇಲ್ಲ ಇಲ್ಲ, ಮ್ಯೂಸಿಕ್ ಇದು ಒಂದು ನಾರ್ಮಲ್ ಟೇಪ್ ರಿಕಾರ್ಡ್ ಇದೆ ಅಷ್ಟೇ.
ಹ್ಞೂ ಹ್ಞೂ ಎಲ್ಲೈತೆ ಲೊಕೇಶನ್ ಗಾಡಿ ಇದು?
ಇದು ಹೊಳೆಹೊನ್ನೂರು.
ಹೊಳೆಹೊನ್ನೂರು.
ಹೌದು.
ಅಲ್ಲೇ ಲೋಕಲ್?
ಹಾಂ, ಇಲ್ಲೇ ಲೋಕಲ್.
ಎಷ್ಟು ಹೇಳಿದ್ರಣ್ಣ ರೇಟ್ ಗಾಡಿಗೆ?
ಅವರು ಎರಡೂವರೆ ಹೇಳ್ತಾವ್ರೆ.
ಹ್ಞೂ
ಒಂದು ಹತ್ತು ಸಾವಿರ ರೂಪಾಯಿ ಹೆಚ್ಚು ಕಮ್ಮಿ ಆಗುತ್ತೆ.
ಎರಡೂವರೆ ಹೇಳ್ತೀರಾ, ಫುಲ್ ಕ್ಯಾಶ್ ಆದ್ರೆ?
ಹಾಂ.
ಈಗ ಲೋನ್ ಕಂಟಿನ್ಯೂ ಆದ್ರೆ ಎಷ್ಟು ಕೇಳ್ತೀರಾ?
ಲೋನ್ ಕಂಟಿನ್ಯೂ ಅಂದರೆ ಎಪ್ಪತ್ತು ಸಾವಿರ ರೂಪಾಯಿ ಕೇಳ್ತಾವ್ರೆ.
ಎಪ್ಪತ್ತು ಸಾವಿರ ಕೇಳ್ತಾ ಇದಾರೆ.
ಹಾಂ.
ಎಪ್ಪತ್ತು ಸಾವಿರ ಹೆಚ್ಚು ಕಮ್ಮಿ ಮಾಡ್ತೀರಾ ಫೈನಲ್?
ಬಂದರೆ ಹೆಚ್ಚು ಕಮ್ಮಿ ಆಗುತ್ತೆ, ಒಂದು ಹತ್ತು ಸಾವಿರ ಹೆಚ್ಚು ಕಮ್ಮಿ ಆಗುತ್ತೆ.
ಒಂದು ಹತ್ತು ಸಾವಿರ ಹೆಚ್ಚು ಕಮ್ಮಿ ಮಾಡ್ತೀರಾ?
ಹಾಂ.
ಹತ್ತು ಸಾವಿರದ ಐವತ್ತು ರೂಪಾಯಿ ಬರ್ತದೆ ಒಂದು ಕಂತು.
ಹಾಂ, ಹತ್ತು ಸಾವಿರದ ಐವತ್ತು ಬರುತ್ತೆ.
ಇನ್ನೆಷ್ಟು ಕಂತಿದೆ ಅದು?
ಹದಿನೇಳು ಏನು ಹದಿನೆಂಟು ಇದೆ.
ಹದಿನೇಳು ಹದಿನೆಂಟು ಕಂತೈತೆ.
ಹಾಂ.
ಹದಿನೊಂದು ಹತ್ತು ಅರವತ್ತು ಸಾವಿರ ಕೊಟ್ಟರೆ ಲೋನ್ ಕಂಟಿನ್ಯೂ. ಓನರ್ ಎಷ್ಟು ಅಂದ್ರೆ?
Owner second owner.
Documents running ಐತೆ?
ರನ್ನಿಂಗ್ ಇದೆ, ಇನ್ಶೂರೆನ್ಸ್ ಲ್ಯಾಪ್ಸ್ ಇದೆ, ಅವರೇ ಕಟ್ಕೋಬೇಕು.
ಅವ್ರು ಕಟ್ಕೋಬೇಕು.
ಹೌದು.
ಓಕೆ ಓಕೆ ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ ಅಣ್ಣ.
Okay sir.
Thank you.